ಪತ್ರಿಕಾ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ, ಮುಂಬರುವ ನವೆಂಬರ್ ತಿಂಗಳ ಪ್ರಥಮ ವಾರದಲ್ಲಿ Hunagund Sports and Cultural Organisation registered ಇದರ ಅಡಿಯಲ್ಲಿ I P L season eight ಎಂಬ ಶೀರ್ಷಿಕೆಯಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಏರ್ಪಡಿಸಲಾಗಿದೆ. ಈ ಒಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಿದ್ದಾರೆ. ಹಾಗೂ ಈ ನಮ್ಮ ಈ ಪತ್ರಿಕಾಗೋಷ್ಠಿಯ ಜೊತೆಗೆ ಈ ಒಂದು ಸಂಸ್ಥೆಯ ಕಾರ್ಯದರ್ಶಿಯಾಗಿ ಶ್ರೀ ಮಹಾಂತೇಶ್ ನರಗುಂದವರು ಇದ್ದಾರೆ. ಸಹ ಕಾರ್ಯದರ್ಶಿಯಾಗಿ ಗುರುಗಳಾದಂಥ ಶ್ರೀ ಮುಚ್ಕಂಡಿ ಗುರುಗಳು ಇರ್ತಾರೆ. ಹಾಗೆ ಈ ಸಂಸ್ಥೆಯ ಇತರ ಪದಾಧಿಕಾರಿಗಳು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇದ್ದಾರೆ. ಈ ಒಂದು ಸಂಸ್ಥೆಯ ಉದ್ದೇಶ ಯುವಕರಲ್ಲಿ ದುಶ್ಚಟಗಳನ್ನು ಬಿಡಿಸಿ, ಅವರಿಗೆ ಕ್ರೀಡೆಯತ್ತ ಮನವೊಲಿಸಿ, ಪ್ರೋತ್ಸಾಹ ನೀಡಿ, ಅವರಿಗೆ ಮುಂದೆ ಅಂತಾರಾಷ್ಟ್ರೀಯ, ರಾಜ್ಯ ಮಟ್ಟದಲ್ಲಿ ಆಡಲಿಕ್ಕೆ ಪ್ರೋತ್ಸಾಹ ನೀಡಿ, ಒಂದು ಒಳ್ಳೆಯ ಒಂದು ಪ್ಲ್ಯಾಟ್ಫಾರ್ಮ್ ಅವರಿಗೆ ಒದಗಿಸಲಿಕ್ಕೆ ಈ ಒಂದು ಸಂಸ್ಥೆ ಆ, ಮಾಡಲಾಗಿದೆ. ಕಳೆದ ಏಳು ವರ್ಷಗಳಿಂದ ಸತತವಾಗಿ I P L ಅನ್ನು ಏರ್ಪಡಿಸುತ್ತಾ ಬಂದಿದ್ದಾರೆ. ಅದೇ ಮಾದರಿಯಲ್ಲಿ ಈ ವರ್ಷವೂ ಕೂಡ I P S I P L season eight ಎಂಬ ಲ- ಒಂದು ಕ್ರಿಕೆಟ್ ಪಂದ್ಯಾವಳಿ ಏರ್ಪಡಿಸಲಾಗಿದ್ದು, ಈ ಪಂದ್ಯಾವಳಿಯ ಎಲ್ಲ ಒಂದು ಸಿದ್ಧತೆಗಳನ್ನು ಹಾಗೂ ವಿವರಗಳನ್ನು ನಿಮ್ಮ ಮುಂದೆ ನಮ್ಮ ಈ ಕಾರ್ಯ ಈ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ನರಗುಂದ್ ಮಹಾಂತೇಶ್ವರು ಹೇಳಲಿದ್ದಾರೆ. ಅದರ ಜೊತೆಗೆ ನಮ್ಮ ಮುಚ್ಕಂಡಿ ಸರ್ ಕೂಡ ಈ ಒಂದು ಪಂದ್ಯಾವಳಿಯ ಎಲ್ಲ ವಿವರಗಳನ್ನು ತಮ್ಮ ಮುಂದೆ ನೀಡಲಿದ್ದಾರೆ. ಬಹುಮಾನಗಳು ಈ ಥರ ಇದೆ.
ಸೀಸನ್ ಏಟ್ ಈ ಒಂದು ಪಂದ್ಯಾವಳಿಯ ಮತ್ತು ಈ ಟೂರ್ನಾಮೆಂಟಿನ ಪೂರ್ವಭಾವಿ ಆಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಅಧ್ಯಕ್ಷರು ಈಗಾಗಲೇ ಹೇಳಿದರಾಗಲೇ, I P L ಎಂಟರಲ್ಲಿ ವಿಶೇಷವಾಗಿ ಏಳು I P L ಅನ್ನು ನಾವೀಗ ಆಲ್ರೆಡಿ ಮುಗಿಸಿದ್ದೀವಿ. ಆದರೆ ನಮ್ಮ ಎಂಟು ಟೀಮ್ಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಈ I P L ಅನ್ನು ನಾವು ಮಾಡ್ತಾ ಟೂರ್ನಾಮೆಂಟ್ ನಡೆಸ್ತಾ ಇದ್ವಿ. ಈ ಸಾರಿ ನಮ್ಮ ಆ, ಸಂಸ್ಥೆಯ ಅಧ್ಯಕ್ಷರಾದ ನಮ್ಮ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಆಶಯ ಮೇರೆಗೆ ಹದಿನಾಲ್ಕು ಟೀಮನ್ನ ಈ ಸರಿ I P L season ಎಂಟರಲ್ಲಿ ಆಡಿಸ್ಬೇಕಂತ ನಾವೆಲ್ಲರೂ ಡಿಸೈಡ್ ಮಾಡಿದ್ವಿ. ಅದರ ಜೊತೆಗೆ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡಬೇಕನ್ನೋದು ನಮ್ಮ ಈ ಸಂಸ್ಥೆಯ ಮೂಲ ಉದ್ದೇಶ. ಹಾಗಾಗಿ ಇವತ್ತು ಕೂಡಲ್ ಸಂಗಮ್, ಗುಡೂರ್ ಮತ್ತು ಕಂದಗಲ್ ಭಾಗದಲ್ಲಿ ಈ ಜಿಲ್ಲಾ ಪಂಚಾಯಿತಿವಾರು ಆ, ಆಟಗಾರರ ಸೆಲೆಕ್ಷನ್ ಅನ್ನ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕಿನ ದಿವಸ ನಾವು ಮಾಡ್ತಾ ಇದ್ದೇವೆ.
ಓ ಅಣ್ಣ.
ಅದರ ಜೊತೆಗೆ ಮೊದಲನೆಯ ನವೆಂಬರ್ ಫಸ್ಟ್ ವೀಕ್ನಲ್ಲಿ ಈ ಟೂರ್ನಾಮೆಂಟ್ ಅನ್ನು ಚಾಲನೆಗೊಳಿಸಿ ಮತ್ತು ಈ ಟೂರ್ನಾಮೆಂಟ್ ಬಿಡ್ಡಿಂಗ್ ಕೂಡ ಅದರ ಪೂರ್ವದಲ್ಲೇ ಮುಗಿಸಿಕೊಂಡು ನಾವು ಟೂರ್ನಾಮೆಂಟ್ ಅನ್ನು ಫಸ್ಟ್ ವೀಕಲ್ಲಿ ಚಾಲನೆ ಮಾಡಿ ಕನಿಷ್ಠ ಒಂದೂವರೆ ತಿಂಗಳ ಈ ಟೂರ್ನಾಮೆಂಟ್ ನಡೀತದೆ. ಯಾಕಂದ್ರೆ ಬಹಳ ಹದಿನಾಲ್ಕು ಟೀಮ್ ಇರೋದ್ರಿಂದ ಒಂದೂವರೆ ತಿಂಗಳ ಬಹಳ ಸುದೀರ್ಘವಾದ ಒಂದು ಟೂರ್ನಾಮೆಂಟ್ ಇದೆ. ಹಾಗಾಗಿ ಕ್ರೀಡಾ ಪಟುಗಳು ಮತ್ತು ಕ್ರೀಡಾ ಅಭಿಮಾನಿಗಳು, ನಮ್ಮ ತಾಲೂಕಿನಲ್ಲಿ ಇರುವಂತ ಎಲ್ಲ ಕ್ರೀಡಾಭಿಮಾನಿಗಳು ಈ ಒಂದು ಟೂರ್ನಾಮೆಂಟ್ಗೆ ತಮ್ಮ ಸಹಕಾರ ಪ್ರೋತ್ಸಾಹ ಕೊಡ್ಲಿ ಅಂತ ನಾನು ಅವರಿಂದ ಆಶಿಸ್ತೇನೆ.
ಹಲೋ ಹಲೋ ಹಲೋ. ಹೇಳು.
ಅದರ ಜೊತೆಗೆ
ಮುಂದೆ ಟೇಬಲ್ ಐತಲ್ಲ, ಟೇಬಲ್ ಐತಿ ಮೂಲೆ.
ಎಲ್ಲ ಯುವ ಕ್ರೀಡಾಪಟುಗಳಿಗೆ ಹೆಚ್ಚಿನ ಅವಕಾಶ ಕೊಡ್ಬೇಕಂತಂದು ನಮ್ಮ ನಾಯಕರಾದಂಥ ವಿಜಯಾನಂದ ಕಾಶಪ್ಪನವರ ಆಶೆ ಇದೆ.
ಆ ಮೂಲೆ ಟೇಬಲ್ ಈ ಕಡೆ ಹಚ್ಚಲ್ಲ. ಹ್ಞೂ,
ಹಾಗಾಗಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚಿನ ಒಂದು ಪ್ರಚಾರ ಆಗಿ ನಮ್ಮ ಈ ಟೂರ್ನಾಮೆಂಟಿಗೆ ಹೆಚ್ಚಿನ ಕ್ರೀಡಾಪಟುಗಳು ಭಾಗವಹಿಸಲಿ.
ಮುಂದಿನ ಟೇಬಲ್ಗೆ. ತಡಿ, ಒಂದು ಮಾತಾಡ್ತೀನಿ.
ಈ ಒಂದು ಟೂರ್ನಾಮೆಂಟ್ ಅನ್ನ ನಾವು ನೀವು ಕೂಡ ನಿಮ್ಮ ಸಹಕಾರ ಕೂಡ ಬಹಳ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಎಲ್ಲರೂ ಸೇರಿ ಈ ಟೂರ್ನಾಮೆಂಟ್ ಅನ್ನ ಯಶಸ್ವಿಗೊಳಿಸುವಲ್ಲಿ ನಾವು ತಮ್ಮ ಸಹಕಾರ ಕೂಡ ನಾನು ಬಯಸ್ತೀನಿ. ಅದರ ಜೊತೆಗೆ ಈಗಾಗಲೇ ನಮ್ಮ ಕಮಿಟಿಯ ಸದಸ್ಯರ ಜೊತೆಗೆ ಸೀನಿಯರ್ ಪ್ಲೇಯರ್ಸ್ ಮತ್ತು ಅದರ ಜೊತೆ ಆಟಗಾರರು ಕೂಡ ಇದ್ದಾರೆ. ಈ ಸಾರಿ ಹೊಸ ಜವಾಬ್ದಾರಿಯನ್ನ ನಲವತ್ತು ಜನರಿಗೆ ನಾವು ಮಾಡಿಕೊಟ್ಟಿದ್ದೀವಿ. ಅವರ ಒಂದು ಮುಂಚೂಣಿಯಲ್ಲಿ ಈ ಟೂರ್ನಾಮೆಂಟ್ ಅನ್ನ ನಾವು ಕಂಡಕ್ಟ್ ಮಾಡಿದ್ದೀವಿ. ಹಾಗಾಗಿ ಅವರ ಸಹಕಾರ ಕೂಡ ನಮಗೆ ಇರಲಿ ಅಂತ ಅವ್ರಿಗೂ ನಾನು ಈ ಮುಖಾಂತರ ಕೇಳ್ಕೊತೀನಿ. ದಯವಿಟ್ಟು ತಾವೆಲ್ಲರೂ ಹೆಚ್ಚಿನ ಪ್ರಚಾರ ಮಾಡ್ರಿ. ಆನಂತರ ಆ ಯಾವ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶ ಸಿಗದೆ ಇದ್ರೆ ಒಂದಿಷ್ಟು ನಂಬರ್ಗಳನ್ನು ಕೊಡ್ತೀವಿ. ಅವ್ರು ಡೈರೆಕ್ಟ್ ಕೂಡ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಹತ್ರ ನೋಂದಾವಣೆ ಮಾಡ್ಬೋದು. ಯಾಕಂತಂದ್ರೆ ಏನು ಅಪ್ರೋಚ್ ಆಗ್ಲಿಲ್ಲ ಅದು ಇದು ಅನ್ನೋ ವಿಚಾರ ಬೇಡ. ದರ ಒಬ್ಬ ಕಟ್ಟ ಕಡೆಯ ಕ್ರೀಡಾಪಟು ಕೂಡ ಅನುಕೂಲ ಆಗುವಂತ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಸೋಷಿಯಲ್ ಮೀಡಿಯಾ ಕೂಡ ಈ ಸರಿ ಹೆಚ್ಚಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಬಹಳ ಅದ್ದೂರಿಯಿಂದ ಶಿಲೆ ಇದು ಗ್ರ್ಯಾಂಡ್ ಓಪನಿಂಗ್ ಕೂಡ ಮಾಡ್ತಾ ಇದ್ದೀವಿ. ಸೆಲೆಬ್ರಿಟೀಸ್ ಆಗಲಿ ಅಥವಾ ನಮ್ಮ ಕ್ರಿಕೆಟ್ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಆಗಲಿ, ಸ್ಟೇಟ್ ಪ್ಲೇಯರ್ಸ್ ಆಗಲಿ ಅಂತ ಕರೆಸುವಂತ ಒಂದು ವಿಚಾರ ಇಟ್ಕೊಂಡಿದ್ದೀವಿ. ಆನಂತರ ಓಪನಿಂಗ್ ಸೆರೆಮನಿ ಕೂಡ ಇಡೀ ತಾಲೂಕಿನ ಕ್ರೀಡಾ ಅಭಿಮಾನಿಗಳು ಅವತ್ತಿನ ದಿವಸ ಭಾಗವಹಿಸಬೇಕು. ಭಾಗವಹಿಸಿ ಆ ಕಾರ್ಯಕ್ರಮ ಕೂಡ ಯಶಸ್ವಿ ಆಗಲಿ, ತಾವೆಲ್ಲರೂ ಕಾರಣೀಭೂತರಾಗಬೇಕಂತ ಹೇಳಿ ನನ್ನ ವಿಚಾರವನ್ನು ತಿಳಿಸಿ ವಂದಿಸ್ತೇನೆ.
ಮಾಧ್ಯಮ ಮಿತ್ರರಿಗೆ ಮುಂಜಾನೆಯ ನಮಸ್ಕಾರ ಹೇಳ್ತಾ ಅವರನ್ನ ಸ್ವಾಗತ ಮಾಡಿಕೊಳ್ತಾ, ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಹುನಗುಂದ ಈಗೇನು ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಲ್ಲ ಹುನಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ವಿಜಯಾನಂದ ಕಾಶಪ್ಪನವರವರ ಆಶಯ ಮತ್ತು ಕ್ರಿಕೆಟ್ ಬಗ್ಗಿನ ಅವರ ಅಭಿಮಾನ, ಅದರ ದ್ಯೋತಕವಾಗಿ ಇವತ್ತು ನಾವು ಯಶಸ್ವಿಯಾಗಿ ಏಳು I P L ಪಂದ್ಯಾವಳಿಗಳನ್ನು ಮುಗಿಸಿ ಎಂಟನೇ I P L ಪಂದ್ಯಾವಳಿಯನ್ನು ನಾವು ಇಷ್ಟರಲ್ಲೇ ಪ್ರಾರಂಭ ಮಾಡಿದ್ವಿ.
ಮಿತ್ರರೇ, ಈಗ ಅತಿ ಮುಖ್ಯವಾದಂಥ ಒಂದು ವಿಷಯ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಈ ಪಂದ್ಯಾವಳಿ ಯಾವುದೇ ರಾಜಕೀಯ ಸೋಂಕು, ರಾಜಕೀಯ ಪಕ್ಷಕ್ಕೆ ಸಂಬಂಧಿಸಿದಲ್ಲ. ಇದು ಪಕ್ಷಾತೀತವಾದಂಥ ಇದು ಪಂದ್ಯಾವಳಿ. ಹಾಗೇನೆ ಏಳು ಪಂದ್ಯಾವಳಿಗಳನ್ನು ನಾವು ನಡೆಸ್ಕೊಂತ ಬಂದೀವಿ. ನಾವು ಇಲ್ಲಿ ಪಕ್ಷ ನೋಡಿಲ್ಲ ಮತ್ತು ಏನಪ್ಪಾ ಅಂದ್ರೆ ಎಲ್ಲಾ ಪಕ್ಷಗಳ ಕ್ರೀಡಾಭಿಮಾನಿಗಳು, ಹಳೆಯ ಆಟಗಾರರನ್ನು ನಾವು ನಮ್ಮ ಪಂದ್ಯಾವಳಿಗೆ ಆಹ್ವಾನಿಸಿ ಅವರನ್ನ ಅತಿಥಿಗಳ ಮಾಡಿ ಅವರಿಂದ ಪಂದ್ಯಾವಳಿಗಳನ್ನ ಉದ್ಘಾಟನೆ ಮಾಡಿ ಅವರಿಂದ ಬಹುಮಾನ ವಿತರಣೆಯನ್ನು ಸಹಿತ ನಾವು ಈ ಏಳು ಪಂದ್ಯಾವಳಿಗಳೆಲ್ಲ ಮಾಡ್ಕೊಂತ ಬಂದೀವಿ. ಹೀಗಾಗಿ ಇದನ್ನ ತಾವು ನಾನು ಇನ್ನೊಮ್ಮೆ ನಾವು ಒತ್ತಿ ಹೇಳ್ತಾ ಇದ್ದೇನೆ, ಇದು ಪಕ್ಷಾತೀತವಾದಂಥ ಕೇವಲ ನಮ್ಮ ನಗರದ ಮತ್ತು ಸುತ್ತಮುತ್ತಲಿನ ಜನರ ಕ್ರೀಡಾಭಿಮಾನಿಗಳು ಮತ್ತು ಕ್ರೀಡಾಪಟುಗಳ ಅವರ ಶ್ರೇಯೋಭಿವೃದ್ಧಿಗಾಗಿ ಮಾಡಿದಂಥ ಇದು ಪಂದ್ಯಾವಳಿ ಅನ್ನೋದನ್ನು ನಾನು ತಮ್ಮ ಗಮನಕ್ಕೆ ತರಬಯಸ್ತಾ ಇದ್ದೇನೆ. ಗೆಳೆಯರೇ, ಒಟ್ಟು ಈ ಮೊದಲು ನಾವು ಎಲ್ಲ I P L ಪಂದ್ಯಾವಳಿಗಳಲ್ಲಿ ಎಂಟು ತಂಡಗಳನ್ನು ನಾವು ಆಡಿಸ್ತಿದ್ವಿ. ನಾವು ಈಗಾಗಲೇ ಈ ಸರಿ ನಾವು ಒಂದು ತಂಡವನ್ನು ತಗೊಂತೀವಿ, ನಮಗೂ ಅವಕಾಶ ಕೊಡ್ರಿ ಅಂತ ಹೇಳಿ ಬಹಳ ಒತ್ತಡಗಳನ್ನ ಬಂದಿದ್ರ ಹಿನ್ನೆಲೆಯಲ್ಲಿ ಸುಮಾರು ಹದಿನೆಂಟು ಜನ ಆ, ಏನು ನಾವು ತಂಡಗಳನ್ನು ಖರೀದಿ ಮಾಡ್ತೀವಿ ಅನ್ನುವಂಥ ಒತ್ತಾಯ ಈಗ ಬಂದಿದ್ರಿಂದ ನಮ್ಮ ಅಧ್ಯಕ್ಷರಾದಂಥ ಶಾಸಕರು ಮತ್ತು ಮತ್ತು ಕ್ಲಬ್ಬಿನ ಎಲ್ಲ ಸದಸ್ಯರು ಕೂಡಿ ಸಮಾಲೋಚನೆ ಮಾಡಿ ಒಟ್ಟು ಹದಿನಾಲ್ಕು ತಂಡಗಳನ್ನು ಈಗಾಗಲೇ ಆಯ್ಕೆ ಮಾಡಲಾಗಿದೆ. ಹದಿನಾಲ್ಕು ತಂಡಗಳೊಂದಿಗೆ ಈ ಪಂದ್ಯಾವಳಿ ಪ್ರಾರಂಭ ಆಗುತ್ತೆ. ಹದಿನಾಲ್ಕು ತಂಡಗಳಂದ್ರೆ ಒಟ್ಟು ಒಂದು ತಂಡದಲ್ಲಿ ಹದಿನೈದು ಜನ ಆಟಗಾರರಿರ್ತಾರ. ಅದರಲ್ಲಿ ಒಟ್ಟು ಎರಡ್ನೂರ ಹತ್ತು ನಮ್ಮ ಎರಡು ತಾಲೂಕಿಗೆ ಸಂಬಂಧಪಟ್ಟಂತ ಆಟಗಾರರಿಗೆ ನಾವು ಅವಕಾಶ ಕೊಟ್ಟಂಗಾಗತ್ತೆ. ಇನ್ನೊಂದು ಒಂದು ಕಂಡೀಷನ್ ಇಲ್ಲಿ ಏನೈತೆ ಅಂದ್ರೆ, ಇಲ್ಲಿ ಹುನಗುಂದ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಹಳ್ಳಿಗಳ ಆಟಗಾರರಿಗೆ ನಾವು ಪ್ರಾಶಸ್ತ್ಯವನ್ನು ನಾವು ಕೊಡ್ತೀವಿ. ನಾವು ಅದರಲ್ಲಿ ವಿಶೇಷವಾಗಿ ಪ್ರತಿಯೊಂದು ತಂಡದಲ್ಲಿ ಕಡ್ಡಾಯವಾಗಿ ನಾಲ್ಕು ಜನ ಹಳ್ಳಿಯ ಹುಡುಗರು ಇರ್ಬೇಕನ್ನೋದು ಏನಪ್ಪಾ ಅಂತಂದ್ರ ನಮ್ಮ ಶಾಸಕರ ಏನಪ್ಪಾ ಅಂತಂದ್ರ ಬಲವಾದಂತ ಒತ್ತಡ. ಹಳ್ಳಿ ಹುಡುಗರು ಈಗ ಸಿಟಿ ಹುಡುಗರು ಇಳಕಲ್ ಹುಡುಗರು ಹುಡುಗರು ಬೇಕಾದಂಗೆ ಏನಪ್ಪಾ ಅಂದ್ರ ಅವಕಾಶ ಇರ್ತೈತಿ, ಅವರಿಗೆ ಸ್ಪಾನ್ಸರ್ಸ್ ಇರ್ತಾರ, ಅವ್ರಿಗೆ ಏನಪ್ಪಾ ಅಂದ್ರ ಅವಕಾಶಗಳಿರ್ತಾವು. ಹಳ್ಳಿ ಹುಡುಗರಿಗೆ ಅವಕಾಶ ಇರಂಗಿಲ್ಲ. ಅದಕ್ಕೆ ಕಡ್ಡಾಯವಾಗಿ ನಾಲ್ಕು ಜನ ಪ್ರತಿ ತಂಡದಲ್ಲಿ ಹಳ್ಳಿ ಹುಡುಗರು ಇರ್ಬೇಕು. ಮತ್ತು ಪ್ರತಿಯೊಂದು ಮ್ಯಾಚ್ನೊಳಗೆ ಆಡುವಂತ ಪ್ರತಿ ತಂಡದ ಹನ್ನೊಂದು ಪ್ಲೇಯರ್ಸ್ ಒಳಗೆ ಕನಿಷ್ಠ ಒಬ್ಬನಾದ್ರೂ ಹುಡುಗ ಹಳ್ಳಿ ಹುಡುಗ ಆ ತಂಡದಲ್ಲಿ ಆಡ್ಲೇಬೇಕು. ಅಂದ್ರೆ ಹಳ್ಳಿ ಹುಡುಗರನ್ನ ತಗೊಂಡು ಬರೀ ಅವ್ರಿಗೆ ನೀರ್ ಕೊಡಕ, ಬ್ಯಾಟ್ ಒಯ್ದು ಕೊಡೋದು, ಬ್ಯಾಟ್ ತಗೊಂಡ್ಬರೋದು, ಕಿಟ್ ಹೊತ್ಕೊಂಡು ಅಡ್ಡಾಡೋದು ಹಿಂಗಿಲ್ಲ. ಅವರು ಸಹಿತ ಒಂದಿಲ್ಲ ಒಂದು ಮ್ಯಾಚ್ನಾಗ ಆಡುವಂತ ಅವಕಾಶ ಕಲ್ಪಿಸಿಕೊಡುವಂತ ಉದ್ದೇಶ ನಮ್ದೈತಿ.
ಇಲ್ಲಿ ಲೀಗ್ ಹಂತದೊಳಗೆ ಏನಪ್ಪಾ ಅಂದ್ರೆ ಸುಮಾರು ಈ ಹದಿನಾಲ್ಕು ತಂಡಗಳಲ್ಲಿ ಎಂಟು ತಂಡಗಳು ಇಲ್ಕಲ್ದವರು ತಗೊಂಡಾರ. ಇಳಕಲ್ ಏನು ನಗರದ ಅಭಿಮಾನಿಗಳು ಏನಪ್ಪಾ ಎರಡು ಎಂಟು ತಂಡಗಳನ್ನ ಖರೀದಿ ಮಾಡ ಮಾಡೋರು ಅದಾರ, ಮಾಡಿದ್ದಾರೆ ಈಗಾಗಲೇ. ನಾಲ್ಕು ಹುನಗುಂದ ತಂಡಗಳು ಮತ್ತು ಎರಡು ಬಲ್ಕುಂದಿ ತಂಡಗಳು, ಹಿಂಗ ಒಟ್ಟ ಎಂಟು ನಾಲ್ಕು ಎರಡು ಒಟ್ಟು ಹದಿನಾಲ್ಕು ತಂಡಗಳು ಈ ಸಲ I P L ಅಲ್ಲಿ ಭಾಗವಹಿಸಲಿವೆ. ಲೀಗ್ ಹಂತದೊಳಗೆ ಅಂದ್ರೆ ಪ್ರತಿಯೊಂದು ತಂಡ ಹದಿಮೂರು ಮ್ಯಾಚ್ ಆಡ್ಬೇಕಾಗುತ್ತೆ. ಪ್ರತಿಯೊಂದು ತಂಡ ಉಳಿದೆಲ್ಲ ಹದಿಮೂರು ಮಂದಿ ಜೋಡಿ ಆಡಬೇಕಾಗುತ್ತೆ. ಒಟ್ಟು ಟೋಟಲ್ ತೊಂಬತ್ತೊಂದು ಲೀಗ್ ಮ್ಯಾಚ್ಗಳ, ತೊಂಬತ್ತೊಂದು ಲೀಗ್ ಮ್ಯಾಚ್ಗಳು ಮತ್ತು ಎಲಿಮಿನೇಟರ್, ಕ್ವಾಲಿಫೈಯರು ಮತ್ತು ಫೈನಲ್, ಇವೆಲ್ಲ ನಾಲ್ಕು ಮ್ಯಾಚ್ಗಳು. ತೊಂಬತ್ತೊಂದು ಪ್ಲಸ್ ನಾಲ್ಕು ತೊಂಬತ್ತೈದು. ಮತ್ತು ನಮ್ಮ ಕ್ಲಬ್, ನಮ್ಮ ಶಾಸಕರ ಎಲೆವನ್ನು ಮತ್ತು ಮಾಲೀಕರ ಎಲೆವನ್ ನಡುವೆ ಒಂದು ಪ್ರದರ್ಶನ ಪಂದ್ಯ. ಆಮೇಲೆ ಇನ್ನೊಂದು ವಿಶೇಷ ಆಕರ್ಷಣೆ ಏನಪ್ಪಾ ಅಂದ್ರೆ ಹೆಣ್ಮಕ್ಳಲ್ಲಿಯೂ ಸಹಿತ ಏನಪ್ಪಾ ಅಂದ್ರೆ ಕ್ರಿಕೆಟ್ ಹುಚ್ಚು ಈಗ ನಡೆದೈತಿ. ಈಗಾಗಲೇ ಏನು ವರ್ಲ್ಡ್ ಕಪ್ ಏನಪ್ಪಾ ಅಂತಂದ್ರೆ ಮಹಿಳೆಯರ ವರ್ಲ್ಡ್ ಕಪ್ ನಮ್ಮ ದೇಶದೊಳಗೆ ಈಗ ನಡೆದದ್ದು ತಮಗೆಲ್ಲ ಗಮನವಿದ್ದಂತ ಸಂಗತಿ. ಅದಕ್ಕೆ ಈ ಎರಡು ಚಲೋ ನಮ್ಮ ರಾಜ್ಯದ ಎರಡು ಚಲೋ ಮಹಿಳಾ ತಂಡಗಳನ್ನ ನಾವು ಇಲ್ಲಿ ಆಹ್ವಾನಿಸಿ ಎಲ್ಲ ಪ್ರೇಕ್ಷಕರ ಎದುರಿಗೆ ಆ ಎರಡೂ ಹೆಣ್ಮಕ್ಳ ತಂಡಗಳು ಏನಪ್ಪಾ ಅಂತಂದ್ರೆ ಪರಸ್ಪರ ಸೆಣಸಾಡಿ ಕ್ರಿಕೆಟ್ನ ನಿಮಗೆ ಏನಪ್ಪಾ ಅಂದ್ರೆ ತೋರಿಸುವಂತ ಒಂದು ಮಹದಾಶೆಯನ್ನ ನಮ್ಮ ಶಾಸಕರು ಹೊಂದ್ಯಾರ. ಅದನ್ನು ನಾವು ಏನಪ್ಪಾ ಅಂದ್ರೆ ಈ ಸಲ ನಾವು ಮಾಡ್ತೀವಿ. ಹೀಗಾಗಿ ಒಟ್ಟು ಟೋಟಲ್ ಸುಮಾರು ತೊಂಬತ್ತೇಳು ಪಂದ್ಯಗಳು ಆಗ್ತಾವ ಒಟ್ಟು ಈ ಟೂರ್ನಮೆಂಟ್ ಒಳಗ. ಮೂವತ್ತೈದು ದಿನಗಳು ಅವಿರತವಾಗಿ ನಿರಂತರವಾಗಿ ಪ್ರತಿ ದಿವಸ ಮೂರು ಪಂದ್ಯಗಳು, ಎಂಟೂವರೆಗೆ ಪಂದ್ಯ ಪ್ರಾರಂಭ. ಒಂದೇ ಹನ್ನೆರಡು ಪ್ರತಿ ಏನು ಇನ್ನಿಂಗ್ಸಿಗೆ ಹನ್ನೆರಡು ಓವರ್ಗಳು, ಒಟ್ಟು ಇಪ್ಪತ್ನಾಲ್ಕು ಓವರ್ದು ಒಂದು ಪಂದ್ಯ. ಈ ತರ ಮೂವತ್ತೈದು ದಿವಸಗಳು, ಮೂವತ್ತೈದು ದಿವಸ ಏನಪ್ಪಾ ಅಂತಂದ್ರೆ ಪಂದ್ಯಾವಳಿ ನಡೀತೈತಿ. ಒಂದ್ ದಿವಸ ಏನಾದರೂ ಪ್ರಕೃತಿ ವಿಕೋಪದಿಂದ ಏನೋ ಒಂದು ದಿವಸ ಎರಡು ದಿವಸ ಹೆಚ್ಚು ಕಡಿಮೆ ಆಗ್ಬೋದು, ಏನೂ ಅಡೆತಡೆ ಇಲ್ಲಂದ್ರೆ ಮೂವತ್ತೈದು ದಿವಸ ಇದು ನಡೀತೈತಿ. ಆಮೇಲೆ ಪಂದ್ಯಾವಳಿ ನಡೆಯುವಂತ ಸ್ಥಳ ಆರ್ ವೀರಮಣಿ ಕ್ರೀಡಾಂಗಣ ಇಳಕಲ್ಲು. ಆಮೇಲೆ ಈಗಾಗಲೇ ಎರಡ್ನೂರ ನಲವತ್ತು ಆಟಗಾರರು ರಿಜಿಸ್ಟ್ರೇಷನ್ ಮಾಡಿಸ್ಯಾರ. ಈಗ ಹೊಸದಾಗಿ ಏನ್ ಮಾಡಿ ನಾವು ಆನ್ಲೈನ್ ರಿಜಿಸ್ಟ್ರೇಷನ್ ಅವಕಾಶ ಮಾಡಿಕೊಟ್ವಿ. ಆನ್ಲೈನ್ ಒಳಗೆ ಏನಪ್ಪಾ ಅಂದ್ರ ಆ ಆಟಗಾರರೇ ತಾವೇ ಏನಪ್ಪಾ ಅಂತಂದ್ರೆ ಆ ಏನಪ್ಪಾ ತಮ್ಮೆಲ್ಲ ಮಾಹಿತಿ ತುಂಬಿ ನಮ್ಗೆ ಏನಪ್ಪಾ ಅಂದ್ರೆ ಅಪ್ಲೋಡ್ ಮಾಡಿಬಿಟ್ರೆ ನಮ್ಗೆ ರಿಜಿಸ್ಟ್ರೇಷನ್ ಆಗುತ್ತೆ. ಹಂಗ ಎರಡ್ನೂರ ನಲ್ವತ್ತು ಮಂದಿ ಮಾಡ್ಯಾರ. ಹಳ್ಳಿ ಮಂದಿಗೆ ಅದರ ಅವಕಾಶ ಗೊತ್ತಿಲ್ಲ. ಹೀಗಾಗಿ ನಾವೇನ್ ಮಾಡ್ತೀವಿ, ನಾವು ಹಳ್ಳಿಗೇನ ಹೋಗಿ ಆ ಹುಡುಗರು ಸೆಲೆಕ್ಷನ್ ಮಾಡುವಂತ ವಿಚಾರ ಐತಿ. ಹಿಂಗಾಗಿ ಏನಪ್ಪಾ ಅಂದ್ರ ಕೂಡಲ ಸಂಗಮ, ಗುಡೂರ ಮತ್ತು ಕಂದಗಲ್ ಈ ಮೂರು ಊರಿಗೆ ಹೋಗಿ ಸುತ್ತಮುತ್ತ ಹಳ್ಳಿಗೆಲ್ಲ ನಾವು ಪ್ರಚಾರ ಮಾಡಿ ಆ ಮೂರು ಊರಿಗೆ ಏನಪ್ಪಾ ಅಂತಂದ್ರ ಆ ಹುಡುಗರನ್ನ ಕರೆಸಿ ಅಲ್ಲಿ ಏನ್ ಮಾಡ್ತೀವಿ, ಆ ಹುಡುಗರನ್ನ ನಾವು ಸೆಲೆಕ್ಟ್ ಸೆಲೆಕ್ಷನ್ ಮಾಡಿ ಅವ್ರ ಹೆಸರನ್ನು ಇದ್ರೊಳಗೆ ಏನಪ್ಪಾ ಸೇರಿಸಿ ಆಕ್ಷನ್ ಒಳಗೆ ಅವ್ರನ್ನ ಭಾಗವಹಿಸಕ್ ಅವಕಾಶ ಮಾಡಿಕೊಡ್ತೀವಿ ನಾವೆಲ್ಲ. ಆಮೇಲೆ ಏನಪ್ಪಾ ಅಂದ್ರೆ ಎ ಬಿ ಸಿ ಗ್ರೇಡಿಂಗ್ ಮಾಡ್ತೀವಿ. ಮುಂದೆ I P L ಮಾದರಿ ಒಳಗನ ನಾವು ಹರಾಜು ಮಾಡ್ತೀವಿ.
ಆ ಪ್ಲೇಯರ್ ಕರ್ಕೊಂಬಂದು ಮುಂದೆ ನಿಂದ್ರಿಸಿ ಈಗ ಕುರಿ ಗಿರಿ ಕ ಖರೀದಿ ಮಾಡ್ಬೇಕಾದ್ರೆ ಮುಟ್ಟಿ ನೋಡಿ ಅದನ್ನ ನೋಡಿ ಮಾಡ್ತಾರಲ್ಲ, ಹಂಗಿಲ್ಲ. ಅಕಸ್ಮಾತ್ ಆ ಹುಡುಗ ಏನಾರ ಆಕ್ಷನ್ ಒಳಗೆ ಯಾರೂ ತಗೊಳ್ಳಿಲ್ಲ ಅಂತ ತಿಳ್ಕೊರಿ, ಆ ತುಂಬಿದ ಮಂದ್ಯಾಗ ಆ ಹುಡುಗನಿಗೆ ಏನಪ್ಪಾ ಅಂದ್ರೆ ಮನಸ್ಸಿಗೆ ಫೀಲ್ ಆಗ್ತದೆ. ಅದಕ್ಕೆ ನಾವೇನ್ ಮಾಡಿದ್ವಿ, ಅವ್ರದೆಲ್ಲ ಫೋಟೋ ಏನಪ್ಪಾ ಅಂದ್ರೆ ಸ್ಕ್ರೀನ್ ಮ್ಯಾಗ ಡಿಸ್ಪ್ಲೇ ಮಾಡ್ತೀವಿ. ಮಾಲಕರು ಆ ಹುಡುಗನ್ ನೋಡ್ಬೇಕು, ಅವ್ನ ಪರ್ಫಾರ್ಮೆನ್ಸ್ ರೆಕಾರ್ಡ್ ಕೆಳಗಿರ್ತೈತಿ, ಬೇಕಂದ್ರೆ ಅವ್ರು ತಗೋಬಹುದು, ಬಿಡ್ಬೋದು. ಈ ತರ ನಾವು ಅಂದ್ರೆ I P L ಟೈಪನ್ನ ನಾವು ಈ ಸಲ ನಾವು ಇದನ್ನ ಮಾಡ್ತೀವಿ, ಹರಾಜು ಮಾಡ್ತೀವಿ. ಆಮೇಲೆ ಏನಪ್ಪಾ ಅಂತಂದ್ರೆ ಅತ್ಯಂತ ವಿಶೇಷವಾದದ್ದು ನಮ್ಮ ಈ ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದೊಳಗೆ ದೊಡ್ಡ ದೊಡ್ಡ ಟೂರ್ನಾಮೆಂಟ್ ದೊಡ್ಡ ದೊಡ್ಡ ಶಾಸಕರು ಮಂತ್ರಿಗಳು ಮಾಡ್ತಾರೆ. ನಮ್ಮ ಶಾಸಕರ ವಿಶೇಷ ಏನಪ್ಪಾ ಅಂತಂದ್ರೆ ನ್ಯೂಟ್ರಲ್ ಅಂಪೈರ್ ಕರೆಸ್ತೀವಿ ನಾವು. ಇಲ್ಲಿವರೆಗೂ ಏಳು I P L ಪಂದ್ಯಾವಳಿ ನಡೆದವಲ್ಲ, ನ್ಯೂಟ್ರಲ್ ಅಂಪೈರ್ಸ್ ಅತ್ಯಂತ ಏನಪ್ಪಾ ಅಂದ್ರೆ league match, Ranji match umpiring ಮಾಡಿದಂತ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಲಿಂದ ಕ್ವಾಲಿಫೈ ಆದಂತವ್ರು, ಪರೀಕ್ಷೆಯಲ್ಲಿ ಪಾಸ್ ಆದಂತ ಅನುಭವಿ ಅಂಪೈರ್ಗಳನ್ನ ನಾವೇನಪ್ಪ ನಾಲ್ಕು ಮಂದಿನ ನಾವು ಇಲ್ಲಿ ಕರೆಸ್ತೀವಿ. ನಾವು ಎಲ್ಲಾ ಪಂದ್ಯಗಳ ಮೇಲ್ವಿಚಾರಣೆ ಅವರೇ ಮಾಡ್ತಾರೆ. ಅಲ್ಲಿ ಯಾರ್ದೋ ಏನಪ್ಪಾ ಅಂದ್ರೆ ಹಸ್ತಕ್ಷೇಪ, ಇವು ಯಾವ ಸೀನಿಯರ್ ಪ್ಲೇಯರ್ನ ಅಂಪೈರ್ ಮಾಡಿದೆ, ಬಾಗಲಕೋಟೆ ಕರೆಸಿದೆ, ಇವು ಏನೂ ಇಲ್ಲ. ಬೆಂಗಳೂರಿನಿಂದಲೇ ಕ್ವಾಲಿಫೈಡ್ ಅಂಪೈರ್ಸ್ ಬರ್ತಾರೆ. ಹೀಗಾಗಿ ನಮ್ಮಲ್ಲಿ ಪಕ್ಷಪಾತ, ತಾರತಮ್ಯ ಆಲ್ಮೋಸ್ಟ್ ಜೀರೋ ಅಂತ ನಾವು ಹೇಳ್ಬೋದು. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಹೋದ ಸಾರಿ ನಾವು ಏನಪ್ಪಾ ಅಂದ್ರೆ ಡಿಜಿಟಲ್ ಸ್ಕೋರ್ ಬೋರ್ಡ್ ತರಿಸಿದ್ರು ನಮ್ಮ ಶಾಸಕರು. ಇಲ್ಲಿಂದ ಡಿಜಿಟಲ್ ಸ್ಕೋರ್ ಬೋರ್ಡ್ ಬಂದಿತ್ತು, ಅದ್ರಾಗ ಸ್ಕೋರ್ ಎಲ್ಲ ಡಿಸ್ಪ್ಲೇ ಹಾಕಿತ್ತು. ಈ ಸಲ ಏನ್ ಮಾಡ್ಯಾರ ಅಂದ್ರೆ ಎರಡು ಡಿಜಿಟಲ್ ಸ್ಕ್ರೀನ್ಸ್ ತರಿಸ್ತಾರೆ. ಎಲ್ಲ ಪಂದ್ಯಾವಳಿದು ಆಟಗಾರದು ಎಲ್ಲ ಏನಪ್ಪಾ ಅಂದ್ರೆ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಯೂಟ್ಯೂಬ್ನೊಳಗ ನೇರವಾಗಿ ಏನಪ್ಪಾ ಅಂದ್ರೆ ಪ್ರಸಾರ ಆಗುತ್ತೆ ಈ ಪ್ರತಿಯೊಂದು ಪಂದ್ಯ. ಎಲ್ಲಕ್ಕಿಂತ ಅತ್ಯಂತ ಮುಖ್ಯವಾದದ್ದು ಏನಪ್ಪಾ ಅಂತಂದ್ರೆ ಈ ಡಿ ಆರ್ ಎಸ್ ಸಿಸ್ಟಮ್ ತರ್ತೀವಿ ನಾವು. ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಪಂದ್ಯಗಳಲ್ಲಿ ಏನು ಡಿ ಆರ್ ಎಸ್ ಅಂತ ಏನ್ ಇರ್ತಲ್ಲ, ಅಂದ್ರೆ ಏನಪ್ಪಾ ಡಿಸಿಷನ್ ರಿವ್ಯೂ ಸಿಸ್ಟಮ್. ಅಂದ್ರೆ ಅಂಪೈರ್ ಏನೋ ಡಿಸಿಷನ್ ಕೊಡ್ತಾರೆ, ಅವ್ರ ತಲೆಯೊಳಗೆ ಏನಪ್ಪಾ ಅಂದ್ರೆ ಅದು ಎಜ್ಜಾಗಿ ಹೋಗಿ ವಿಕೆಟ್ ಕೀಪರ್ ಕ್ಯಾಚ್ ಹಿಡ್ದಾರ ಅಂತ. ಆ ಬ್ಯಾಟ್ಸ್ಮನ್ ಸ್ಯಾಟಿಸ್ಫೈ ಆಗಂಗಿಲ್ಲ, ನನ್ನ ಬ್ಯಾಟಿಗೆ ಬಡದೇ ಇಲ್ಲ, ಔಟ್ ಕೊಟ್ಟ. ಅವ ಬ್ಯಾಟ್ಸ್ಮನ್ ಏನ್ ಮಾಡ್ತಾನಂತಂದ್ರೆ ಅವ್ನು ಏನಪ್ಪಾ ಅಂತಂದ್ರೆ ಡಿ ಆರ್ ಎಸ್ಗೆ ಮನವಿ ಮಾಡ್ತಾನ. ಅದು ಅಂಪೈರ್ ಏನ್ ಮಾಡ್ತಾರಂದ್ರ ಮತ್ತೆ ಅಲ್ಲಿ ಥರ್ಡ್ ಅಂಪೈರ್ ಇರ್ತಾರ, ಅಲ್ಲೆಲ್ಲ ಅದನ್ನ ಎಲ್ಲ ಆ್ಯಂಗಲ್ ಇಂದ ಚೆಕ್ ಮಾಡಿ ಅದು ಔಟ್ ಹೌದು ಅಲ್ಲೋ ಅಂತ ಸಾಧ್ಯ ಆದಷ್ಟು ಪ್ಲೇಯರ್ಸಿಗೆ ಏನಪ್ಪಾ ಅಂತಂದ್ರೆ ಫೇರ್ ಆಗಿ ಏನಪ್ಪಾ ಅಂದ್ರೆ ಡಿಸಿಷನ್ ಸಿಕ್ಕಿರ್ಬೇಕು. ಯಾಕಂದ್ರೆ ಅಂಪೈರ್ಸ್ ಆದ್ರೂ ಸಹಿತ ಕೆಲವು ಸಲ ಅವರು ನಜರ್ ಚೂಕ್ಲಿಂದ ತಪ್ಪಾಕಿರ್ತಾವ, ಉದ್ದೇಶಪೂರ್ವಕವಾಗಿ ಅಲ್ಲ, ಇಂಟರ್ನ್ಯಾಷನಲ್ ಮ್ಯಾಚ್ನಾಗ ಹಾಕಿರ್ತಾವೆಲ್ಲ. ಅದಕ್ಕೆ ನಾವು ಡಿ ಆರ್ ಎಸ್ ಸಿಸ್ಟಮ್ ತಂದೀವಿ. ಅದನ್ನ ಮಸ್ತ್ ಮೊದಲು ನಾವು ಪ್ರಾಯೋಗಿಕವಾಗಿ ನೋಬಾಲ್ಗೆ, ರನ್ಔಟ್ಗೆ ಮತ್ತು ವಿಕೆಟ್ ಕೀಪರ್ ಕ್ಯಾಚ್ ಹಿಡಿತಾರಲ್ಲ, ಅಂದ್ರೆ ಡೌಟ್ ಬರೋದು ಇವೇ ಮೂರೊಳಗೆ. ಮಲಣ್ಣಾರ ನೀವೆಲ್ಲ ಏನಪ್ಪಾ ಅಂದ್ರೆ ಅನುಭವಿ ಹಳೆ ಕ್ರಿಕೆಟ್ ಪ್ಲೇಯರ್, ನಮ್ಮ ಜೋಡಿ ಎಲ್ಲ ಆಡ್ಯಾರ.
ಈ ಮೂರು ನಮಗ ಕನ್ಫ್ಯೂಸ್ ಆಗಿರ್ತಾವ. ಇಲ್ಲಿ ಏನಪ್ಪಾ ಅಂದ್ರೆ ಥರ್ಡ್ ಅಂಪೈರ್ ಹತ್ರ ನಾವು ರಿವ್ಯೂ ಮಾಡಿ ಅದನ್ನ ಮತ್ತೆ ಬ್ಯಾಟ್ಸ್ಮನ್ಗೆ ನ್ಯಾಯ ದೊರಕಿಸಿಕೊಡುವಂತ ವ್ಯವಸ್ಥೆ ಮಾಡ್ತೀವಿ ನಾವು. ಡ್ರೋನ್ ಕ್ಯಾಮ್ರಾ ಇರುತ್ತೆ ಎಲ್ಲ, ಡ್ರೋನ್ ಕ್ಯಾಮ್ರಾಲಿಂದ ಎಲ್ಲ ನಾವು ಸೆರೆ ಹಿಡಿತೀವಿ ನಾವೆಲ್ಲ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದು ವೈಶಿಷ್ಟ್ಯಪೂರ್ಣವಾದದ್ದು ನಿಮ್ಮ ಗಮನಕ್ಕೆ ನಾವು ಬಹಳ ಖುಷಿಯಿಂದ ತರುವಂಥದ್ದು ಏನಪ್ಪಾ ಅಂತಂದ್ರೆ, ಈ ಸಲ ದೊಡ್ಡ ದೊಡ್ಡ ವಿ ಐ ಪಿಗಳು ಮಿನಿಸ್ಟ್ರು ಬಂದಾಗ ಮೆಟಲ್ ಡಿಟೆಕ್ಟರ್ ಅಂತ ಚೆಕ್ ಮಾಡ್ತಾರೆ. ಮೆಟ್ರೋದಾಗ ಏನಾರ ಬೆಂಗಳೂರಲ್ಲಿ ಹೋಗ್ಬೇಕಾತಂದ್ರೆ ಮೆಟಲ್ ಡಿಟೆಕ್ಷನ್ ಮಾಡ್ತಾರೆ. ಹಂಗೆ ನಾವೇನ್ ಮಾಡ್ತೀವಿ, ನಾವು ಆಲ್ಕೋಹಾಲ್ ಮತ್ತು ಟೊಬ್ಯಾಕೋ ಡಿಟೆಕ್ಟರ್ ಮಷಿನ್ ತರ್ತೀವಿ. ಈಗೇನ್ ಪೊಲೀಸರು ಡ್ರಂಕ್ ಅಂಡ್ ಡ್ರೈವ್ ಮಾಡೋಂತ ಕುಡಿದು ಗಾಡಿ ಹೊಡೆಯೋರ್ಗೇನು ಚೆಕ್ ಮಾಡ್ತಾರಲ್ಲ, ಹಂಗ ಗುಟ್ಕಾ ಮತ್ತು ಶೆರೆ ಕುಡಿಯೋದು ಹಂಗೇನ್ರ ಮಾಡಿ ನಾವು ಮೈದಾನದೊಳಗ ಪ್ಲೇಯರ್ ಆಡಾಕ್ ಬಂದಂದ್ರ ಅವ್ನ ತಕ್ಷಣ ನಾವು ಬ್ಯಾನ್ ಮಾಡ್ತೀವಿ. ನಾವು ಆ ಡಿಟೆಕ್ಟರ್ ಆ ಮಷಿನ್ ಅನ್ನ ನಾವು ತರಿಸ್ತೀವಿ ನಾವು. ಅದನ್ನೇನಪ್ಪ ಎಲ್ಲಾ ಪ್ಲೇಯರ್ಗೆ ಫಸ್ಟ್ ಮೊದಲು ಏನ್ ಮಾಡ್ತೀವಿ ಅಂತಂದ್ರೆ ಅದನ್ನೆಲ್ಲ ಅದರಿಂದ ಪಾಸ್ ಆಗೇ ಬರ್ಬೇಕು. ನಾವು ಗುಟ್ಕಾ ತಿಂದಿರಬಾರ್ದು ಮತ್ತು ಏನಪ್ಪಾ ಅಂದ್ರೆ ಸೆರೆ ಕುಡ್ದಿರ್ಬಾರ್ದು. ಅಂಥವ್ರಿಗೆ ನಾವು ಏನಪ್ಪಾ ಅಂದ್ರೆ ಆಟಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ ನಾವು. ಅದನ್ನ ಈ ಸಲ ನಾವು ಪ್ರೇಕ್ಷಕರ ಮೇಲೇನೂ ನಾವು ಮನವಿ ಮಾಡಿಕೊಂಡು ಆ ಮೈದಾನದೊಳಗ ಮತ್ತು ಏನಪ್ಪಾ ಅಂದ್ರೆ ಪಂದ್ಯಾವಳಿಗಳು ನಡೆದ ಹೊತ್ತೊಳಗ ಆ ಮೈದಾನದೊಳಗ ಗುಟ್ಕಾ ತಿನ್ಬೇಡ್ರಿ ಅನ್ನುವಂಥ ಒಂದು ದೊಡ್ಡ ಪ್ರಚಾರ ಆಂದೋಲನವನ್ನು ಸಹಿತ ನಾವು ಈ ಸಂದರ್ಭದಲ್ಲಿ ಮಾಡುವಂತ ವಿಚಾರ ನಮ್ಮಲ್ಲಿ ಐತಿ. ಯೂಟ್ಯೂಬ್ನಲ್ಲಿ ಎಲ್ಲ ಪಂದ್ಯಗಳು ಲೈವ್ ಆಗಿ ಪ್ರಸಾರ ಆಕ್ಕವು. ಆಮೇಲೆ ಹೆಸರಾಂತ ಕ್ರಿಕೆಟ್ ಪ್ಲೇಯರ್ಗಳು ಈಗಾಗಲೇ ನಾವು ಕರ್ಸಿವಿ, ನಿಮ್ಗೆಲ್ಲ ಗೊತ್ತು, ಅತ್ಯಂತ ಇಂಟ್ರೆಸ್ಟ್. ನಾವು ಬ್ರಿಯನ್ ಲಾರಾನ್ ಜೋಡಿ ಕಂಪೇರ್ ಮಾಡಲ್ಪಟ್ಟಂತ ವಿನೋದ್ ಕಾಂಬ್ಳಿಯನ್ನು ಕರ್ಸಿದ್ದು ನಾವು. ತೆಂಡೂಲ್ಕರ್ ಜೋಡಿ ಸಣ್ಣ ಮಗು ಇದ್ದಾಗಲಿಂದ ಆಡಿ ಬೆಳೆದಂತ ತೆಂಡೂಲ್ಕರ್ನಷ್ಟೇ ಅತ್ಯಂತ ಪ್ರತಿಭೆ ಇರುವಂತ ವಿನೋದ್ ಕಾಂಬ್ಳಿ ನೀವು ಆಟ ನೋಡಿರ್ಬೋದು, ಅವರೆಲ್ಲ ಹಿಂದಕ್ಕೆ ದೊಡ್ಡ ಲಿಜೆಂಡ್. ಅವ್ರನ್ನ ನಾವು ಮುಂಬೈಲಿಂದ ಇಲ್ಲಿಗೆ ನಾವು ನಮ್ಮ I P L ಪಂದ್ಯಾವಳಿಗೆ ನಾವು ಹಿಂದಕ್ಕೆ ಕರೆಸಿದ್ವಿ ನಾವು. ಆಮೇಲೆ ನಮ್ಮ ಬಿ ಸಿ ಸಿ I ಏನಪ್ಪಾ ಅಂತಂದ್ರೆ ಸೆಲೆಕ್ಷನ್ ಕಮಿಟಿ ಚೇರ್ಮನ್ ಆಗಿ ಕೆಲಸ ಮಾಡಿದ್ರು ನಮ್ಮ ಕರ್ನಾಟಕದ ಇಲ್ಲೇ ಗದಗಿನವರು ಸುನೀಲ್ ಜೋಶಿ, ಎಡಗೈ ಸ್ಪಿನ್ನರ್ ನಿಮಗೆಲ್ಲ ಗೊತ್ತು. ಅವ್ರನ್ನೂ ಸಹಿತ ನಮ್ಮಲ್ಲಿ ಬಹುಮಾನ ವಿತರಣೆ ನಾವು ಕರೆಸಿದ್ದುಂಟು, ನಿಮಗೆಲ್ಲ ಗೊತ್ತು. ನಮ್ಮ ಭಾರತ ಪರವಾಗಿ ಸುಮಾರು ಮೂರ ನಾಲ್ಕು ಟೆಸ್ಟ್ ಪಂದ್ಯಗಳನ್ನ ಆಡಿದಂತ ಡೇವಿಡ್ ಜಾನ್ಸನ್ ಫಾಸ್ಟ್ ಬಾಲರ್ ಕರ್ನಾಟಕದವರು, ಅವ್ರನ್ನ ನಾವು ಗೆಸ್ಟ್ ಮಾಡಿ ಕರೆಸಿದ್ವಿ ನಾವು. ಮತ್ತು ದೊಡ್ಡ ಗಣೇಶ್ ಅನ್ನುವಂಥ ಫಾಸ್ಟ್ ಬಾಲರ್ ಅವ್ರನ್ನೂ ಸಹಿತ ನಾವು ಕರೆಸಿದ್ವಿ ನಾವು. ಹಿಂಗೇನಪ್ಪಾ ಅಂತಂದ್ರೆ ಅತ್ಯಂತ ಅನುಭವಿ ಮತ್ತು ಏನಪ್ಪಾ ಅಂತಂದ್ರೆ ಒಳ್ಳೊಳ್ಳೆ ಇಂಟರ್ನ್ಯಾಷನಲ್ ಪ್ಲೇಯರ್ನ ನಾವು ಏನಪ್ಪಾ ಅಂದ್ರೆ ಗೆಸ್ಟ್ ಮಾಡಿ ಅವ್ರನ್ನ ಸಮೀಪದಿಂದ ನೋಡುವ ಅವಕಾಶ ಅವೆಲ್ಲ ನಾವು ಕಲ್ಪಿಸಿಕೊಡುವಂತ ವ್ಯವಸ್ಥೆ ನಾವು ಮಾಡ್ತಾ ಇರ್ತೀವಿ ನಾವು. ಇವೆಲ್ಲವುಗಳಿಗೆ ಏನಪ್ಪಾ ಅಂತಂದ್ರೆ ಅತ್ಯಂತ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೋತ್ಸಾಹ, ಅದು ರಚನಾತ್ಮಕ ನಿಮ್ಮ ಸಲಹೆ ಸೂಚನೆಗಳನ್ನ ನಾವು ಯಾವಾಗಲೂ ಸ್ವಾಗತಿಸ್ತೀವಿ. ಅದಕ್ಕೆ ನಾನು ನಮ್ಮ ಕ್ಲಬ್ದ ಅಧ್ಯಕ್ಷರಾದಂಥ ಮಾನ್ಯ ವಿಜಯಾನಂದ ಶಾಸಕನ ವಿಜಯಾನಂದ ಕಾಶಪ್ಪನವರು ಮತ್ತು ನಮ್ಮೆಲ್ಲ ಏನು ಸೀನಿಯರ್ಸು ಮತ್ತು ಮಾನ್ಯ ರಜಾಕ್ ಸರ್ ಅವ್ರ ಪರವಾಗಿ ನಮ್ಮಲ್ಲಿ ಇನ್ನೊಮ್ಮೆ ವಿನಂತಿ ಮಾಡ್ಕೊಂತೀವಿ. ತಾವೆಲ್ಲ ಏನಪ್ಪಾ ಅಂತಂದ್ರೆ ನಮ್ಮ ಪಂದ್ಯಾವಳಿಗೆ ಏನಪ್ಪಾ ಅಂದ್ರೆ ತಪ್ಪದೆ ಬಂದು ಆ ಪ್ರೆಸ್ ಬಾಕ್ಸ್ ಅಂತೂ ನಾವು ತಮಗೆಲ್ಲ ವ್ಯವಸ್ಥೆಯನ್ನು ಮಾಡಿರ್ತೀವಿ. ನಾವು ತಾವೆಲ್ಲ ಬಂದು ಪಂದ್ಯವನ್ನು ನೋಡ್ರಿ, ಅದ್ರ ಬಗ್ಗೆ ರಿಪೋರ್ಟ್ ಮಾಡ್ರಿ, ನಮಗೇನಪ್ಪಾ ಅಂದ್ರೆ ಪ್ರೋತ್ಸಾಹ ಕೊಡ್ರಿ ಅಂತ ನಾ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ. Thank you.
ತಗೊಳ್ಬೇಕನ್ನೋದೊಂದು ಕಡ್ಡಾಯವಿದೆ. ಎರಡನೇದಾಗಿ ಹುನಗುಂದ ಮತಕ್ಷೇತ್ರಕ್ಕೆ ಸೀಮಿತಪಟ್ಟಂಥ ಆಟಗಾರರಷ್ಟೇ ಇದರಲ್ಲಿ ಭಾಗವಹಿಸುವ ಒಂದು ಅವಕಾಶವಿದೆ. ಕ್ಷೇತ್ರದ ಹೊರಗಿನಿಂದ ಬಂದಂಥ ಆಟಗಾರರಿಗೆ ಇದರಲ್ಲಿ ಅವಕಾಶ ಇರುವುದಿಲ್ಲ. ಮೂರನೇದಾಗಿ ಪ್ರಥಮ ಬಹುಮಾನವಾಗಿ ಎರಡು ಲಕ್ಷ ರೂಪಾಯಿ ಮತ್ತು ಒಂದು ಟ್ರಾಫಿ, ಎರಡನೇ ಬಹುಮಾನವಾಗಿ ಒಂದು ಲಕ್ಷ ರೂಪಾಯಿ ಮತ್ತು ಒಂದು ಟ್ರಾಫಿ, ಮೂರನೇ ಬಹುಮಾನವಾಗಿ ಐವತ್ತು ಸಾವಿರ ರೂಪಾಯಿ ಮತ್ತೊಂದು ಟ್ರಾಫಿ. ಈ ಥರ man of the series, man of the match, ಉತ್ತಮ ಬೌಲರ್, ಉತ್ತಮ ಬ್ಯಾಟ್ಸ್ಮನ್, ಉತ್ತಮ ಫೀಲ್ಡರ್, ಹೀಗೆ ಎಲ್ಲ ತರಹದ ಒಂದು ಆಯಾಮಗಳಲ್ಲಿ ತನ್ನದೇ ಆದಂಥ ಒಂದು ಬಹುಮಾನಗಳನ್ನು ಇಟ್ಟಿದ್ದೀವಿ. ತಮ್ಮ ಮಾಹಿತಿಗಾಗಿ ಹೇಳ್ತಾ ಇದ್ದೀನಿ. ತಾವು ಈ ಒಂದು ಪಂದ್ಯಾವಳಿಯು ನಾಡಿನ ಉದ್ದಗಲಕ್ಕೂ ಪ್ರಚಾರ ಮಾಡುವ ಜವಾಬ್ದಾರಿ ತಮ್ಮ ಮೇಲೆ ಇದೆ. ತಾವು ಕೂಡ ಈ ಒಂದು ಪಂದ್ಯಾವಳಿಯ ಎಲ್ಲ ನೇರ ಪ್ರಸಾರ ರಾಜ್ಯಾದ್ಯಂತ ಮಾಡಿ ಹುನಗುಂದ ಮಸ್ತಕ ಮತಕ್ಷೇತ್ರ, ಇಳಕಲ್ ನಗರ ಮತ್ತು ಈ ಕ್ರೀಡೆಯ ರೂವಾರಿಯಾದಂಥ ಬೆನ್ನೆಲುಬಾದಂಥ ಕ್ರೀಡಾ ಪ್ರೇಮಿಗಳು, ಸರ್ವ ಜನಾಂಗದ ಅಭಿವೃದ್ಧಿಯನ್ನು ಬಯಸುವಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಹೆಸರನ್ನು ಕೂಡ ನಾಡಿನ ಉದ್ದಗಲಕ್ಕೂ ತಾವು ಬೆಳಗಿಸ್ತೀರಿ ಎಂದು ಆಶಯದೊಂದಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ತಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಬಹುದು. ಯಾರಾದರೂ ಪ್ರವೇಶ ಫೀ ಮುಖಾಂತರ ಅವರಿಗೆ ಕೇಳಿದರೆ ಅಂತ ತಮ್ಮ ನಮ್ಮ ಎದುರಿಗೆ ಬಂದರೆ ಅದನ್ನು ಕಟ್ಟುನಿಟ್ಟಾಗಿ ಕ್ರಮ ಕೈಗೊಳ್ತೀವಿ. ಯಾವುದೇ ತರಹದ ಪ್ರವೇಶ ಶುಲ್ಕ ಇರುವುದಿಲ್ಲ, ಮುಕ್ತ ಅವಕಾಶವಿರುತ್ತದೆ. ತಂಡದ ಜವಾಬ್ದಾರಿ, ಅವರ ಯೋಗಕ್ಷೇಮ, ಅವರ ಉಳುವಿಕೆ, ಊಟ ಪಾಠ ಎಲ್ಲವೂ ತಂಡದ ಮಾಲೀಕರ ಜವಾಬ್ದಾರಿಯಾಗಿದ್ದು, ಕ್ಲಬ್ಬಿನ ಜವಾಬ್ದಾರಿ, ನಮ್ಮ ಸಂಸ್ಥೆಯ ಜವಾಬ್ದಾರಿ. ಟೂರ್ನಾಮೆಂಟ್ ಉದ್ದಕ್ಕೂ ಅಚ್ಚುಕಟ್ಟಾಗಿ ಸ್ವಚ್ಛತೆಯಿಂದ ಯಾವುದೇ ತಂಟೆ ತಕರಾರಿಲ್ಲದೆ ನಾಲ್ಕು ಜನರಿಗೆ ಹೌದು ಅನ್ನಿಸುವ ರೀತಿಯಲ್ಲಿ ಒಂದು ಕ ಒಂದು ಟೂರ್ನಮೆಂಟ್ ಏರ್ಪಡಿಸುವ ಉದ್ದೇಶವಿದೆ. ಈ ನಿಟ್ಟಿನಲ್ಲಿ ಎಲ್ಲರ ಸಹಾಯ ಸಹಕಾರ ಅಗತ್ಯ. ತಾವು ಕೂಡ ದೃಶ್ಯ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು ಕೂಡ ಈ ಒಂದು ಪಳ್ಳ ಪಂದ್ಯಾವಳಿಯನ್ನು ದಿನಾಲು ತಮಗೆ ಸ್ಕೋರ್ ಬೋರ್ಡ್ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ. ಪ್ರತಿದಿನ ತಾವು ಇದ್ರ ಬಗ್ಗೆ ಒಂದು ಮಾಹಿತಿ ತಮ್ಮ ದೃಶ್ಯ ಮಾಧ್ಯಮದಲ್ಲಾಗಲಿ ಯೂಟ್ಯೂಬ್ನಲ್ಲಾಗಲಿ ಪತ್ತೆ ಹಂಚಿಕೊಂಡು ಒಟ್ಟಾರೆಯಾಗಿ ಹೇಳೋ ಉದ್ದೇಶ ಏನಪ್ಪಾ ಅಂತಂತಂದ್ರೆ, ಇಂಥ ಒಂದು ಪಂದ್ಯಾವಳಿ, ಅಂತಾರಾಷ್ಟ್ರೀಯ ಮಾದರಿಯ ಒಂದು ಪಂದ್ಯಾವಳಿ ಇಳಕಲ್ ನಗರದಲ್ಲಿ ಹುನಗುಂದ ಮತಕ್ಷೇತ್ರದಲ್ಲಿ ಸನ್ಮಾನ್ಯ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ನೇತೃತ್ವದಲ್ಲಿ ನಡೀತಾ ಇದೆ ಅನ್ನೋದು ನಾಡಿನ ಉದ್ದಗಲಕ್ಕೂ ಗೊತ್ತಾಗಿ, ಇದರ ಮೂಲ ಉದ್ದೇಶ ಯಾವುದೇ ರಾಜಕೀಯ ಓಟು ಅಥವಾ ಏನಿಲ್ಲ, ಕೇವಲ ಮತ್ತು ಕೇವಲ ಸ್ಥಳೀಯ ಗ್ರಾಮೀಣ, ವಿಶೇಷವಾಗಿ ನಗರದ ಗ್ರಾಮೀಣ ಪ್ರತಿಭೆಗಳನ್ನು ಆ, ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟಕ್ಕೆ ಗುರುತಿಸಿಕೊಡಲಿಕ್ಕೆ ಈ ಒಂದು ಟೂರ್ನಾಮೆಂಟನ್ನು ಏರ್ಪಡಿಸಲಾಗಿದೆ. ಅಂತ ಈ ಆಟಗಾರರು ಕೂಡ ಈ ಒಂದು ಟೂರ್ನಾಮೆಂಟ್ನ ಲಾಭವನ್ನು ಪಡೆದುಕೊಂಡು ತಾವು ತಮ್ಮ ಭವಿಷ್ಯವನ್ನು ಉಜ್ವಲ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮತ್ತೆ ಏನಾದರೂ ಪ್ರಶ್ನೆ?